ಡೌನ್ ಡೌನ್ ಕಾನೂನಂತ ಕಾನೂನು.
ಒಂದರ ಹಿಂದೆ ಒಂದರಂತೆ ಸಾಲಾಗಿ ನಿಂತಿರುವ ಟಿಪ್ಪರ್ ಲಾರಿಗಳನ್ನ ನೋಡಿ ಇದೆಲ್ಲೋ ಕ್ರಷರ್ ಮುಂದೆ ನಿಂತಿರೋ ಲಾರಿಗಳು ಅಂದ್ಕೊಂಡ್ರಾ? ಖಂಡಿತ ಅಲ್ಲ. ಇದು ಚಿಕ್ಕಮಗಳೂರು ಬೇಲೂರು ಹೆದ್ದಾರಿಯಲ್ಲಿ ಸೋಮವಾರ ಕಂಡುಬಂದ ಚಿತ್ರಣ. ಇಲ್ಲಿ ಹೀಗೆ ಸಾಲಾಗಿ ವಾಹನಗಳನ್ನ ನಿಲ್ಲಿಸಿರೋದಕ್ಕೆ ಬಲವಾದ ಕಾರಣವಿದೆ. ಜಿಪಿಎಸ್ನಲ್ಲಿನ ತಾಂತ್ರಿಕ ದೋಷದ ಕಾರಣಕ್ಕೆ ಲಾರಿಗಳಿಗೆ ದಂಡ ವಿಧಿಸ್ತಿರುವ ಕ್ರಮವನ್ನ ವಿರೋಧಿಸಿ ಟಿಪ್ಪರ್ ಹಾಗೂ ಲಾರಿ ಮಾಲೀಕರು ಹಾಗೂ ಚಾಲಕರು ಇವತ್ತು ಮುಷ್ಕರ ಹಮ್ಮಿಕೊಂಡು ಪ್ರತಿಭಟಿಸಿದ್ರು. ಲಾರಿ ಟಿಪ್ಪರ್ಗಳ ಕಾರ್ಯಾಚರಣೆಯನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಆಕ್ರೋಶ ಹೊರಹಾಕಿದ್ರು. ನಮ್ಮ ವಾಹನಗಳನ್ನ ಮಾರಾಟ ಮಾಡಿದ್ರೆ ನಾಲ್ಕು ಲಕ್ಷ ರೂಪಾಯಿ ಸಿಗಲ್ಲ, ಹೀಗಿರುವಾಗ ಎಂಟು ಲಕ್ಷ ರೂಪಾಯಿ ಎಲ್ಲ ದಂಡ ಹಾಕಿದ್ದಾರೆ, ಇಂಥದ್ದಕ್ಕೆ ಏನ್ ಹೇಳಬೇಕು ಅಂತ ಪ್ರಶ್ನಿಸಿದ್ರು. ಜಿಪಿಎಸ್ನಲ್ಲೇ ತಾಂತ್ರಿಕ ದೋಷವಿದೆ, ಕ್ರಷರ್ ಪರವಾನಿಗೆಯಲ್ಲೂ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಜಿಪಿಎಸ್ ಬಗ್ಗೆ ಯಾವುದೇ ಮಾಹಿತಿ ಕಾರ್ಯಾಗಾರ ನಡೆಸದೆ ನಮ್ಮ ವಿರುದ್ಧ ದಂಡ ಪ್ರಯೋಗ ಮಾಡಿದ್ದಾರೆಂದು ಕಿಡಿಕಾರಿದ್ರು. ಈಗ ವಿಧಿಸಿರುವ ದಂಡವನ್ನ ರದ್ದು ಮಾಡುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ತುಂಬ ತೊಂದರೆ ಆಗ್ತಿದೆ. ಅವರು ಎರಡು ಮೂರು ತಿಂಗಳಿಂದ ನಮಗೆ ಏಕಾಏಕಿ ಒಂದು ಮಾಹಿತಿ ಕೊಡ್ದಲೆ, ಜಿ ಪಿ ಎಸ್ ಬಗ್ಗೆ ಮಾಹಿತಿ ಕೊಡ್ದಲೆ ಅವರು ಏಕಾಏಕಿ ಒಂದೊಂದು ಗಾಡಿಗೆ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ಇಷ್ಟು ಫೈನನ್ನು ಹಾಕಿದ್ದಾರೆ.
ಜಿ ಪಿ ಎಸ್ ಬಗ್ಗೆ ಏನು ಹೇಳಬೇಕು ಅಂದರೆ, ಜಿ ಪಿ ಎಸ್ ಒಂದು ತ ನಮ್ಮ ಮೆಟ್ರಲ್ಲಿಗೆ ಎಮ್ ಸ್ಯಾಂಡು ಮತ್ತು ಜಲ್ಲಿಗೆ ಅದನ್ನು ತಾಂದೋಗೋಕ್ಕೆ ತರಲಿಕ್ಕೆ ಒಂದು ರೂಟ್ ಮ್ಯಾಪ್ ಇರುತ್ತೆ. ಅದು ಯಾವುದೇ ಕಾರಣಕ್ಕೂ ನಮಗೆ ಜಿ ಪಿ ಎಸ್ ಕೂರಿಸೋ ಟೈಮಲ್ಲಿ ಭೂ ಮತ್ತು ಗಣಿಗಾರಿಕೆ ಇಲಾಖೆಯವರು ಒಂದು ಮಾಹಿತಿ ಕೊಡಬೇಕಿತ್ತು ನಮಗೆ. ಹಿಂಗೆ ಜಿ ಪಿ ಎಸ್ಸಿಂದ ನಮಗೆ ಇಲ್ಲಿಗೆ ತಂದೋಗಿ ಇಲ್ಲಿಗೆ ಮೆಟ್ರಲ್ ಹಾಕಬೇಕು ಅಂತ ಯಾವುದೇ ಮಾಹಿತಿ ಇದುವರೆಗೂ ಜಿ ಪಿ ಎಸ್ ಕೊಟ್ಟಿಲ್ಲ, ಜಿ ಪಿ ಎಸ್ ಕೂರಿಸಿರೋರು ಕೊಟ್ಟಿಲ್ಲ. ಅದೊಂದು ನಾವು ಕೇಳಿದರೆ ಭೂ ಮತ್ತು ಗಣಿಗಾರಿಕೆ ಇಲಾಖೆಯವ್ರು ಕೇಳಿದರೆ ಅದೊಂದು ಟೆಂಡರ್ ಅಂತಾರೆ. ಟೆಂಡರ್ ಯಾರು ಮಾಡ್ಕೊಂಡಿರೋರು ಅವರು ಸಮೇತ ನಮಗೆ ಜಿ ಪಿ ಎಸ್ ಕೂರಿಸಿರೋದು ಅಂದರೆ ಒಂದು ತಂತ್ರಜ್ಞಾನ ಕೂರಿಸಿದ್ರೆ ಅದನ್ನು ಯಾವ ಥರ ಕೂರಿಸಿ ಯಾವ ಥರ ಯೂಸ್ ಮಾಡಬೇಕು, ನಿಮ್ಗೆ ಯಾವ ಥರ ಗೈಡ್ಲೈನ್ಸು ಕೂಡ ಒಂದು ರೀತಿಯೂ ಕೊಟ್ಟಿಲ್ಲ ಅವರು.
ಎಲ್ಲರೂ ಇಲ್ಲಿ ಬ ಬಂದಿರೋರು ಯಾರೋ ದುಡ್ಡು ಇಟ್ಕೊಂಡ್ರು ಬಂದಿಲ್ಲ, ಎಲ್ಲ ಲೋಕಲ್ನವರೇ ಸಾಲ ಸೂಲ ಮಾಡಿ ಗಾಡಿ ತಂದಿರ್ತಾರೆ. ಸಡನ್ಲಿ ಏಕಾಏಕಿ ಈ ಥರ ಫೈನ್ ಹಾಕಿದ್ರೆ ಎಲ್ಲಿ ಕಟ್ತಾರೆ? ಒಂದೊಂದು ಗಾಡಿಗೆ ಒಂಬೊಂಬತ್ತು ಹತ್ತು ಲಕ್ಷ ಫೈನ್ ಹಾಕಿದ್ದಾರೆ. ಅವ್ರ ಗಾಡಿ ಹಿಡ್ಕೊಂಬ ಹೌದು, ಎರಡು ತಿಂಗಳಿಗೆ ಗಾಡಿ ಹಿಡ್ಕೊಬೇಕಾ ಮಾರ್ಬೇಕಾ ಅವ್ರಿಗೆ ಗೊತ್ತಿಲ್ಲ. ಮಾರಿದ್ರು ಗಾಡಿ ಮಾರಿದ್ರು ಅವ್ರು ಫೈನ್ ಕಟ್ಟೋಕ್ಕಾಗಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿದೆ. ಇದಕ್ಕೆ ನಾವು ಏನು ಮಾಹಿತಿ ಕೊಡ್ತಾ ಇದೀವಿ ಅಂದರೆ, ಇಲ್ಲಿಗೆ ಇದನ್ನ ರದ್ದುಗೊಳಿಸಿ ಮುಂದೆ ಎಚ್ಚರಿಸ್ಕೋ ರೀತಿ ಅವ್ರು ಹೇಳಿದ್ರೆ ನಾವು ಎಚ್ಚರಿಸ್ಕೊಂತೀವಿ. ಇಲ್ಲಾಂದ್ರೆ ಕಟ್ಟಿ ಅಂದರೆ ತಗೊಂಡೋಗಿ ಮೈನ್ಸ್ ಅಂಡ್ ಜ್ಯುವೆಲರ್ಸ್ ಆಫೀಸಿಗೆ ಲಾರಿ ಮುಂದೆ ನಿಲ್ಲಿಸ್ತೀವಿ. ಅವರೇ ಲಾರಿ ಮಾರ್ಕೊಂಡು ಅವ್ರು ಫೈನ್ ಕಟ್ಕೊಂಡು ನಮಗೆ ದುಡ್ಡು ಕೊಡಲಿ ಮಿಕ್ಕಿದ್ದನ್ನ. ಇನ್ನೇನು ಮಾಡೋಕ್ಕಾಗತ್ತೆ?
ಟಿಪ್ಪರ್ ಮಾಲೀಕರಿಗೆ ಕೆಲವೊಬ್ಬರಿಗೆ ಏಳು ಹತ್ತು ಲಕ್ಷ ಫೈನ್ ಬಂದಿದೆ. ಕಡೂರವ್ರೊಬ್ರು ಹೇಳ್ತಿದ್ರು ನಲ್ವತ್ತಾರು ಲಕ್ಷ ಫೈನ್ ಬಂದಿದೆ ಅಂತ ಹೇಳ್ತಿದ್ರು. ಎಲ್ಲಿ ಕಟ್ಟೋಕ್ಕಾಗುತ್ತೆ?
ಅವರು ಎರಡು ಟಿಪ್ಪರ್ ಇದೆ, ಅವ್ರ ಮನೆ ಮಠ ಮಾರಿದ್ರು ಕಟ್ಟಕ್ಕಾಗಲ್ಲ. ಎಲ್ಲಿ ಕಟ್ಟಕ್ಕಾಗುತ್ತೆ? ಆತ್ಮಹತ್ಯೆ ಮಾಡ್ಕೊಬೇಕಷ್ಟೇ.
ವೆಲ್ಡಿಂಗ್ ಮಾಡ್ಬೇಕಾದ್ರೆ ನಾವು ಬ್ಯಾಟ್ರಿ ವೈರ್ ಬಿಚ್ಚಲೇಬೇಕು. ಯಾಕೆ ಬ್ಯಾಟ್ರಿ ವೈರ್ ಬಿಚ್ಚಿದ್ದೀರಾ, ಅದು ಜಿ ಪಿ ಎಸ್ ತೋರಿಸ್ತಿಲ್ಲ ಅಂತ ಅದಕ್ಕೂ ಫೈನ್ ಹಾಕ್ಯಾರೆ. ಈ ಥರ ಆದರೆ ಏನು ಮಾಡೋಕೆ, ಅದೇ ಸೂಸೈಡ್ ದಾರಿಗೆ ಹೋಗೋದಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ.
ಗಾಡಿ ಇ ಎಮ್ ಐ ಮೂರು ತಿಂಗಳಿಂದ ಮಳೆಗಾಲ ಇ ಎಮ್ ಐ ಕಟ್ಟಿರೋಕ್ಕಾಗಲ್ಲ. ಇವ್ರು ಈ ಥರ ಪೆನಾಲ್ಟಿ ಹಾಕಿದ್ರೆ ನಾವು ಲಾರಿ ಮಾರೋದ, ಇವ್ರಿಗೆ ದಂಡ ಕಟ್ಟೋದ, ನಾವು ಜೀವನ ಮಾಡೋದ? ನಮಗೆ ಗೌರ್ಮೆಂಟ್ ಸಂಬಳ ಬರುತ್ತೆ, ನಮಗೆ ಇವ್ರಿಗೆ ಗೌರ್ಮೆಂಟ್ ಸಂಬಳ ಬರುತ್ತೆ. ನಾವು ಓದಿಲ್ಲ, ನಾವು ಲಾರಿ ಇಟ್ಕೊಂಡು ಜೀವನ ಮಾಡ್ತಾಯಿವಿ. ಇವ್ರು ಈ ಥರ ಪೆನಾಲ್ಟಿ ಹಾಕಿದ್ರೆ ನಾವು ಏನು ಮಾಡ್ಬೋದು ಅಂತ ಹೇಳಿ ಸರ್ ನೀವೇ.
ಏಕಾಏಕಿ ಇವಾಗ ನಮ್ಮ ಟಿಪ್ಕ ಟಿಪ್ಪರ್ ಚಾಲಕರ ಮೇಲೆ ಎರಡು ಲಕ್ಷ, ಮೂರು ಲಕ್ಷ, ಹತ್ತು ಲಕ್ಷ ಆ ಥರ ಫೈನ್ ಹಾಕಿದ್ದಾರೆ. ನಮ್ಮ ಟಿಪ್ಪರ್ ಮಾರಿದರೆ ಏನಿಲ್ಲ ಅಂದರೆ ಒಂದು ಎರಡು ಮೂರು ಲಕ್ಷಕ್ಕೆ ಹೋಗೋಂಥ ಟಿಪ್ಪರಿಗೆ ಸಮೇತ ಎಂಟು ಲಕ್ಷ ಫೈನ್ ಬಂದಿದೆ. ಇದು ಎಲ್ಲಿಗೆ ಅಂದರೆ ಬಡ ಟಿಪ್ಪರ್ ಮಾಲೀಕನ ಮೇಲೆ ಬರ ಬೀಳ್ದಂತಾಗಿದೆ. ಇದು ಏಕಾಏಕಿ ಇದು ರಾಜ್ಯ ಸರ್ಕಾರ ಮತ್ತು ನಮ್ಮ ಭೂ ಗಣಿಗಾರಿಕೆ ಇಲಾಖೆ ಏನು ಸಂಬಂಧ ಪಡುತ್ತೆ? ಇವಾಗ ಏನು ದಂಡ ನಮಗೆ ಹೇಳಿದಲ್ಲೇ ಕೇಳ್ದಲ್ಲೇ ದಂಡ ಹಾಕಿರೋದನ್ನು ಬೇಗ ತೆರವುಗೊಳಿಸ್ಬೇಕು. ಆ ದಂಡನ ನಮಗೆ ಇಲ್ದರ ರೀತಿ ಮಾಡಿಕೊಡ್ಬೇಕು.
ಒಬ್ಬೊಬ್ರು ಕೂಲಿ ಮಾಡ್ಕೊಂಡು ತಂದಾರಲ್ಲ, ಲಾರಿ ತಂದ್ರದು ಇಲ್ಲಿ ಯಾರು ಕೋಟ್ಯಾಧಿಪತಿಗಳಲ್ಲ. ಈ ಮನವರಿಕೆ ಕೇಳ್ತಿರೋದು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಮಿನಿಸ್ಟ್ರವರೆಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಆದೇಶ ಹೋಗಿ ಇದನ್ನು ಇಲ್ಲಿಗೆ ಸರಿಪಡಿಸಿ ಮುಂದೆ ಯಾವ ರೀತಿ ಆಗ್ದಂಗೆ ತಪ್ಪಾರ್ದಂಗೆ ನಾವು ನೋಡ್ಕೊತೀವಿ. ಇಲ್ಲಿಂದ ಎತ್ಲಾಗ ಎಲ್ಲ ಒಳ್ಳೇದಾದರೆ ಸಾಕು ಅಂತ ಕೇಳ್ಕೊತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.